ಹಾಯ್ ಹೆಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತು ನಾವು ಎಲ್ಲಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ನಾವು ಮಂತ್ರಾಲಯದಲ್ಲಿ ಆಲ್ರೆಡಿ ಇದ್ದೀವಿ. ಸೊ ಡೇ ಒನ್ ವಿಡಿಯೋ ನೀವೆಲ್ಲ ನೋಡಿದ್ದೀರಾ, ಇದು ಡೇ ಟೂ ವಿಡಿಯೋ. ನಿನ್ನೆ ಏನು ಬಂದ್ವಿ ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ, ಮತ್ತು ಎಲ್ಲ ರೂಮ್ ಬಂದ್ವಿ, ಎಲ್ಲ ನಿಮ್ಗೆ ತೋರಿಸ್ನಲ್ವ. ಸೊ ಅದು ಇವತ್ತೇನಂದರೆ ಬೆಳಗ್ಗೆ ಎದ್ಬಿಟ್ಟೆಲ್ಲ ರೆಡಿ ಆಗಿಬಿಟ್ಟು ಸ್ಯಾರಿ ಗೀರಿ ಎಲ್ಲ ಹಾಕ್ಕೊಂಡು ಮತ್ತೆ ದೇವಸ್ಥಾನ ಹತ್ರ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ, ನಾನು ನನ್ನ ಫ್ರೆಂಡ್. ನೀವು ನೋಡ್ಬೋದು ಇದು ಎಂಟ್ರೆನ್ಸ್. ನೈಟ್ ಇದೆಲ್ಲ ಆ್ಯಕ್ಚುಲಾಗಿ ನೀಟಾಗಿ ನೋಡೋಕ್ಕಾಗಲಿಲ್ಲ, ಸೊ ಅದಕ್ಕೋಸ್ಕರ ಮತ್ತೆ ನಾನು ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಇದು ಎಂಟ್ರೆನ್ಸ್. ಎಂಟ್ರೆನ್ಸಲ್ಲಿ ಈ ಥರ ಇದೆ. ಅಂದರೆ ನಾವು ಬೆಳಗ್ಗೆ ಬೆಳಗ್ಗೆ ಹೋಗಿರೋದ್ರಿಂದ ಎಷ್ಟು ಪ್ರಶಾಂತವಾಗಿತ್ತು ಅಂದರೆ, ಆದ್ರೂ ಜನ ಇದ್ದರು, ಬಟ್ ಪ್ರಶಾಂತವಾಗಿತ್ತು. ಅಲ್ಲೇ ಸ್ವಲ್ಪ ಜನ ಮಲಗಿದ್ರು ಕೂಡ. ಸೊ ನೋಡಿ, ಬೆಳಗ್ಗೆನೇ ಪೂಜೆ ಸ್ಟಾರ್ಟ್ ಆಗಿದೆ. ಅದನ್ನು ಅಲ್ಲಿ ಎಲ್ ಇ ಡಿಯಲ್ಲಿ ಬರ್ ಬರ್ತಿದೆ, ಎಲ್ ಇ ಡಿಯಲ್ಲಿ ನೋಡ್ಬೋದು. ಇನ್ನಷ್ಟು ಜನ ಆಲ್ರೆಡಿ ಬೆಳಗ್ಗೆ ಎದ್ದು ರೆಡಿಯಾಗಿ ದೇವಸ್ಥಾನದ ಮುಂಭಾಗದಲ್ಲಿ ದರ್ಶನಕ್ಕೆ ಹೋಗೋದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ ಆ್ಯಂಡ್ ಹೋಗ್ತಾ ಇದ್ದಾರೆ. ಒಂದಷ್ಟು ಜನ, ಒಂದು ಇನ್ನೊಂದಷ್ಟು ಜನ ಹೋಗಿ ಬಂದಿದ್ದಾರೆ ಹೊರಗಡೆ. ಇದೆಲ್ಲ ಆಯಿತು. ಆ್ಯಂಡ್ ನಾವು ಅದನ್ನೆಲ್ಲ ನೋಡಿಕೊಂಡು ನಾವು ಒಂದು ಸ್ವಲ್ಪ ಫೋಟೋ ಗಿಟೋ ತಗೊಂಡು ವೀಡಿಯೋ ಗೀಡಿಯೋ ಮಾಡಿಕೊಂಡು ನಾವು ಸ್ವಲ್ಪ ದೇವ್ರನ್ನೆಲ್ಲ ನೋಡಿ ನೋಡಿ ಎಲ್ಲ ನೋಡಿಕೊಂಡು ಒಂದು ವೀಡಿಯೋ ಮಾಡ್ಕೊಂಡ್ವಿ. ಏನಂದರೆ ಅಷ್ಟು ದೂರ ಹೋಗಿದ್ವಲ್ಲ, ಸೊ ನೈಟ್ ನೋಡಿದ್ವಿ, ಬಟ್ ಏನೋ ಅಷ್ಟು ಅಂದರೆ ಆ ಕತ್ತಲಲ್ಲಿ ಮತ್ತು ಜನದಲ್ಲಿ ಏನೂ ಅಷ್ಟು ಇದಾಗಿರಲಿಲ್ಲ. ಸೊ ಹಂಗಾಗಿ ಬೆಳಗ್ಗೆ ನೋಡೋಣ ಅಂದ್ಬಿಟ್ಟು ಹೋಗಿದ್ವಿ. ಸೊ ಈ ಥರ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಾಗಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಹೋಗಿರೋದ್ರಿಂದ ತುಂಬ ಚೆನ್ನಾಗಿತ್ತು. ಇದು ಎಂಟ್ರೆನ್ಸಲ್ಲಿ ಇರೋವಂಥ ಸ್ಟ್ಯಾಚು. ಇದೆಲ್ಲ ಮುಗಿಸ್ಕೊಂಡು ನಾವು ಹೋದ್ವಿ ತಿಂಡಿ ತಿನ್ನೋಕ್ಕೆ. ತಿಂಡಿ ತಿನ್ನೋದಕ್ಕೆ ಹೋಗಿದ್ವಿ. ಆಲ್ರೆಡಿ ನನ್ನ ಫ್ರೆಂಡ್ ಹಸ್ಬೆಂಡ್ ಮತ್ತು ಮಕ್ಕಳು ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನೀವು ನೋಡ್ಬೋದು ಆಲ್ರೆಡಿ ಅವರು ಮೂರು ಜನನು ಮಕ್ಕಳಿಗೆ ಅವರು ಪಪ್ಪ ತಿನ್ನಿಸ್ತಾಯಿದ್ರು ಆ್ಯಂಡ್ ಅವ್ರು ಸ್ಟಾರ್ಟ್ ಮಾಡ್ಕೊಂಡಿದ್ರು. ಆಮೇಲೆ ನಾವು ಹೋಗಿ ಜಾಯ್ನ್ ಆದ್ವಿ. ನೋಡ್ಬೋದು ನೀವು ಇಡ್ಲಿ ಆ್ಯಂಡ್ ವಡೆ, ಬಿಸಿ ಬಿಸಿ ಇಡ್ಲಿ ವಡೆನ ತೊಗೊಂಡ್ವಿ ನಾನು ನನ್ನ ಫ್ರೆಂಡ್. ಸೊ ಇಬ್ಬರು ಇಡ್ಲಿ ವಡೆನ ಟೇಸ್ಟ್ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಖಾರ ಪೊಂಗಲ್ ಕೂಡ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು ಖಾರ ಪೊಂಗಲ್. ಆ್ಯಂಡ್ ಅದ್ರ ಜೊತೆಗೆ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಅಂದ್ಬಿಟ್ಟು ಆಚೆ ಬಂದ್ವಿ. ಸೊ ಯಾಕಂದರೆ ಈಗ ಹೋಗ್ತಾ ಇದ್ದೀವಲ್ವ, ಸೊ ಅದಕ್ಕೋಸ್ಕರ ಮತ್ತೆ ಯಾವಾಗ ಬರ್ತೀವಿ ಅಂದ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಮಕ್ಕಳ ಜೊತೆ ಶಾಪಿಂಗ್ ಮಾಡ್ಕೊಂಡ್ವಿ. ಆಮೇಲೆ ಶಾಪಿಂಗ್ ಮುಗಿಸ್ಕೊಂಡು ಅಲ್ಲಿಂದ ಬಿಟ್ವಿ. ಅಲ್ಲಿಂದ ಬಿಟ್ಟು ನೀವು ನೋಡ್ಬೋದು ಇದು ಎಲ್ಲಿ ಏನು ಅಂತ ನಿಮಗೂ ಗೊತ್ತಿರ್ಬೋದು. ಏಕೆಂದರೆ ಏನು ಅಲ್ಲಿ ಮಂತ್ರಾಲಯಕ್ಕೆ ಹೋಗಿದವರು ಮೋಸ್ಟ್ ಆಫ್ ಜನಗಳು, ಮೋಸ್ಟ್ ಆಫ್ ಎಲ್ಲರೂ ಕೂಡ ಇಲ್ಲಿಗೆ ಬಂದು ಹೋಗ್ತಾರೆ. ಇದು ಪಂಚಮುಖಿ ಆಂಜನೇಯ ದೇವಸ್ಥಾನದ ಹತ್ರ ನಾವು ಬಂದ್ವಿ. ನೀವು ನೋಡ್ಬೋದು ಎಂಟ್ರೆನ್ಸಲ್ಲಿ ಇದ್ದೀವಿ. ಸೊ ಇಲ್ಲಿಗೆ ಕಮ್ ಅಂದರೆ ಮೋಸ್ಟ್ ಆಫ್ ಎಲ್ಲ ಬರ್ತಾರೆ. ಸೊ ನಾವು ಹೋಗೋಣ ಅಂದ್ಬಿಟ್ಟು ಅಲ್ಲೇ ನಿಯರ್ ಬೈ ಆಗಿರೋದ್ರಿಂದ ನಾವು ಕೂಡ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ಎಂಟ್ರೆನ್ಸಲ್ಲಿ ಹೇಗೆ ಥರ ಇದೆ ಅಂದ್ಬಿಟ್ಟು. ಇಲ್ಲಿ ನೋಡ್ಬೋದು ಆಂಜನೇಯ ಸ್ವಾಮಿ ಪಾದಗಳು ಪಾದಗಳು ಇದೆ. ಸೊ ಅಲ್ಲಿ ಕೂಡ ನಾವು ಕೂಡ ಹೋಗಿ ಆಶೀರ್ವಾದ ತಗೊಂಡ್ವಿ.
ಏನಂದರೆ ದೇವರ ಆಶೀರ್ವಾದ ಎಲ್ಲದಕ್ಕೂ ಇರಬೇಕು ಅಂತಾರಲ್ಲ, ಸೊ ನಾವು ಕೂಡ ಆಶೀರ್ವಾದ ತಗೊಂಡ್ವಿ. ಸೊ ತಗೊಂಡ್ಬಿಟ್ಟು ಅದಾದಮೇಲೆ ದೇವ್ರ ದರ್ಶನ ಮಾಡೋಣ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಹೋದ್ವಿ ಆ್ಯಂಡ್ ಅಲ್ಲಿ ಒಳಗಡೆ ಆ್ಯಕ್ಚುಲಾಗಿ ಫೋಟೋ ಅಲೋ ಇಲ್ಲ, ಬಟ್ ಎಂಟ್ರೆನ್ಸಲ್ಲಿದೆ, ಬಟ್ ಅಲ್ಲಿ ಏನಿದೆ ಅಲ್ಲ ಅಲ್ಲಿಲ್ಲ. ಬಟ್ ನಾವು ಸ್ವಲ್ಪ ಗೊತ್ತಿಲ್ಲದೆ ಸ್ವಲ್ಪ ಶಾರ್ಟ್ ವಿಡಿಯೋ ಮಾಡಿದ್ವಿ ಕೂಡ. ಸೊ ನೀವು ನೋಡ್ಬೋದು ಜನ ಏನಂದರೆ ಅದು ಹೇಳಿದ್ನಲ್ಲ ನಾನು, ಅಲ್ಲಿ ಬಂದಿರೋವಂಥ ಜನಗಳು ಇಲ್ಲೂ ಕೂಡ ಬಂದು ದರ್ಶನನ ಮಾಡಿಕೊಂಡು ಹೋಗ್ತಾರೆ. ಸೊ ಹಂಗಾಗಿ ಇದು ಜನ ಇದ್ದರು. ಅದಾದಮೇಲೆ ನಾವು ಒಂದು ರೌಂಡ್ ಹಿಂದೆ ದೇವಸ್ಥಾನ ಇದೆ ಅಂತ ಹೇಳಿದ್ರು. ಸೊ ಹಂಗಾಗಿ ಒಂದು ರೌಂಡ್ ಬರೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಸುತ್ತ ಬಂದ್ವಿ. ಬರ್ತಾ ಇದ್ದಂಗೆ ಅಲ್ಲಿ ಕಲ್ಲುಗಳು ನಾನು ನೋಡ್ತಾ ಇದ್ದೀನಿ, ನೋಡ್ಬೋದು ನೀವು ಯಾವ ಥರ ಅದು ಹೆಂಗೆ ನಿಂತಿದೆ ಏನು ಅಂದ್ಬಿಟ್ಟು ಕುತೂಹಲದಿಂದ ನೋಡ್ತಾ ಇದ್ವಿ. ಅಲ್ಲೇ ಇರೋವಂಥ ಜನಗಳು ಕೂಡ ನೋಡ್ತಾ ಇದ್ದರು. ನೀವು ನೋಡ್ಬೋದು ಯಾವ ಥರ ಸೃಷ್ಟಿ ಏನು ಅಂತ ಹೇಳ್ಬಿಟ್ಟು ನಾವು ಶಾಕಲ್ಲಿ ಏನಿದು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಅದರಲ್ಲಿ ಜನಗಳು ನೋಡ್ತಾಯಿದ್ರು. ಅಲ್ಲಿ ನೋಡ್ಬೋದು ಈ ಅಲ್ಲೊಂದು ಅಂಕಲ್ ಇದ್ದಾರೆ. ಸೊ ಅವರು ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತಾಯಿದ್ರು. ಸೊ ಅವ್ರ ಹತ್ರನೇ ನಾವು ಕೇಳೋಣ ಬನ್ನಿ ಇವಾಗ. ಅವರೇ ಏನದು ಯಾವ ಥರ ಏನು ಅಂತ ಇನ್ಫಾರ್ಮೇಷನ್ ಕೊಡ್ತಾರೆ ಅವರೇ, ಅವ್ರಿಗೆ ಗೊತ್ತು.
ಒಂದು ಬಂದು ಇಲ್ಲಿ ಪ್ರತ್ಯಕ್ಷ ರಾಘವೇಂದ್ರ ಸ್ವಾಮಿ ಪ್ರತ್ಯಕ್ಷ ಮಾಡ್ಕೊಂಡು ಇಲ್ಲಿ ಆಂಜನೇಯನ ಕರ್ಸ್ಕೊಂಡ್ಬಿಟ್ಟು ಇಲ್ಲಿ ಪ್ರತ್ಯಕ್ಷವಾಗಿ ಮಲಗಿದ್ದ ಅನ್ನೋ ಒಂದು ಇದು.
ಹಾಂ ಹಾಂ
ಅದು ಪುಷ್ಪಕ ವಿಮಾನ ಅಲ್ಲಿಂದ ಬಂದು ಆ, ಬಂದು ಇಲ್ಲಿ ಮ- ಮಲಗಿದ್ರು, ಇಲ್ಲಿ ವಿಶ್ರಾಂತಿ ತಗೊಂಡಿದ್ರು ಅನ್ನೋ ಒಂದು ವಾಡಿಕೆ ಇದೆ.
ಹಾಂ ಹಾಂ ಅದು ಪುಷ್ಪಕ ವಿಮಾನ ಇಲ್ಲಿ ಬಂದು ಮಲಗಿದ್ರು ಅಂತ.
ಅದು ಪುಷ್ಪಕ ವಿಮಾನ ಇಲ್ಲಿ ಬಂದು ವಿಶ್ರಾಂತಿ ತಗೊಂಡಿರ್ತಕ್ಕಂಥ ಸ್ಥಳ ಇದು.
ಸರಿ ಅಂಕಲ್, thank you. ನೋಡಿದ್ರಲ್ಲ ದ್ರೇ ದೇವರ ಸೃಷ್ಟಿ ಅನ್ನೋದು ಯಾವ ಥರ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ಹೇಳೋದು, ತುಂಬ ತುಂಬ ವಿಸ್ಮಯಗಳು ವಿಚಿತ್ರಗಳು ನಮ್ಮ ಜಗತ್ತಲ್ಲಿ ತುಂಬ ಇದ್ದಾವೆ. ಅದರಲ್ಲಿ ಎಲ್ಲೋ ಒಂದು ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ನಾವು ನೋಡಿಲ್ಲ. ಆ್ಯಂಡ್ ನೋಡುವಾಗ ತುಂಬ ಆಶ್ಚರ್ಯ ಅನಿಸುತ್ತೆ. ಅದು ಅದನ್ನು ಮುಗಿಸ್ಕೊಂಡು ನಾವು ಹಂಗೆ ಬಂದ್ವಿ. ಬಂದುಬಿಟ್ಟು ಇಲ್ಲಿ ನೀವು ನೋಡ್ಬೋದು ಆಂಜನೇಯ ಸ್ವಾಮಿಯ ಪಾದರಕ್ಷೆಗಳು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅದೇನು, ಅದು ಯಾವ ಥರ ಏನು ಅಂತ ಹೇಳ್ಬಿಟ್ಟು ಅಲ್ಲೇ ಕೇಳೋಣ ಬನ್ನಿ.
ಆಂಜನೇಯ ಸ್ವಾಮಿ ಪಾದರಕ್ಷೆಗಳು ಶಿವ ಐದು ವರ್ಷಕ್ಕೊಂದ್ಸತಿ ಚೇಂಜ್ ಮಾಡ್ತೀವಿ ಶಿವ.
ಹಾಂ
ಈ ಪಾದರಕ್ಷೆಗಳೆಲ್ಲ ಸೌದಾಗಿರ್ತವೆ ಶಿವ.
ಹಾಂ
ಅಲ್ಲಿ ಹೊಸ ಪಾದರಕ್ಷೆಗಳು ಇರ್ತಾವ. ಹೊಸ ಪಾದರಕ್ಷೆಗಳೆಲ್ಲ ಪೂಜೆಗೆ ಶಿವ. ಈ ಪಾದರಕ್ಷೆಗಳೆಲ್ಲ ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ತಪಸ್ ಮಾಡ್ತಾ ಇರ್ತಾರೆ ಸ್ವಾಮಿಗಳು ಹಾಕೊಂಡು. ಅಲ್ಲಿ
ಇದನ್ನ ಹಾಕೊಂಡು ಓಡಾಡೋದ್ರಿಂದ ಸವಿಯುತ್ತೆ ಅಂತ ಇದೆ, ಸವಿಯುತ್ತಾ ಅದು?
ಸವಿಯುತ್ತೆ, ಹಾಂ ಸವಿಯುತ್ತೆ. ಅದೆಲ್ಲ ಮಣ್ಣು ಎಲ್ಲ ಬಂದಿರ್ತದೆ ಕೆಳಗೆ.
ಹಾಂ, ಕ್ಲೀನ್ ಮಾಡುವಾಗ ಮಣ್ಣೆಲ್ಲ ಇರುತ್ತೆ ಅದರಲ್ಲಿ.
ಬೆಳಗ್ಗೆ ಕ್ಲೀನ್ ಮಾಡ್ಬೇಕಂತ ಇದು ದಿವಸ ಮಾಡ್ಬೇಕು.
ದಿವಸ ಬೆಳಗ್ಗೆ ಕ್ಲೀನ್ ಮಾಡ್ತೀರಾ ಅದನ್ನ?
ಹಾಂ
ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ತಪಸ್ಸು ಮಾಡ್ತಾರೆ ಶಿವ.
ಹಾಂ
ಇವೆಲ್ಲ ನಮಸ್ಕಾರ ಮಾಡ್ಬೇಕು ಇಟ್ಟಿರ್ತಾರೆ ಶಿವ.
ಹಾಂ ಸರಿ. ಕೇಳಿದ್ರಲ್ಲ ಗೈಸ್, ಇದು ಆಂಜನೇಯ ಸ್ವಾಮಿಯ ಪಾದರಕ್ಷೆಗಳಂತಲೇ ಹೇಳ್ಬೋದು. ಅದು ಏನಂದರೆ ಸಂಚಾರ ಮಾಡುತ್ತೆ ದೇವರು ಅಂತ ಏನೋ ಒಂದು ನಂಬಿಕೆ ಇದೆ. ಸೊ ಹಂಗಾಗಿ ಅದು ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳಿದ್ರು. ಅದೆಲ್ಲ ತಿಳ್ಕೊಂಡಾದ್ಮೇಲೆ ನಾವು ಅದು ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ನಾವು ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ಮಕ್ಕಳು ಬರ್ಗರ್ ಕೇಳ್ತಿದ್ರು ಅಂದ್ಬಿಟ್ಟು ಸೊ ನಾವು ಬರ್ಗರ್ ಕಿಂಗ್ಗೆ ಹೋದ್ವಿ. Don't worry, ಏನು ಅನ್ ನಾನ್ ವೆಜ್ ತಿಂತಿದ್ದಾರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಂತ ಅಂದ್ಕೊಳ್ಬೇಡಿ. ನಾವಿಲ್ಲಿ ವೆಜ್ಜೇ ತೊಗೊಂಡಿರೋದು. ವೆಜ್ ಬರ್ಗರ್ನೇ ಆರ್ಡರ್ ಮಾಡಿ ವೆಜ್ ಬರ್ಗರ್ ವಿತ್ ಕಾಫಿ ಎಲ್ಲ ಆರ್ಡರ್ ಮಾಡಿದ್ವಿ, ತಿಂದ್ವಿ.
ತಿಂದ್ಬಿಟ್ಟು ಮಕ್ಕಳು ಆ್ಯಕ್ಚುಲಾಗಿ ತುಂಬ ಕೇಳ್ತಾಯಿದ್ರು. ಸೊ ಹಂಗಾಗಿ ನಾವು ಕೂಡ ಬರ್ಗರ್ನೇ ತೊಗೊಂಡು ಬರ್ಗರ್ ತಿಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ಬ್ಯಾಂಗ್ಳೂರು ಹತ್ತತ್ರ ಬಂದ್ವಿ, ಬ್ಯಾಂಗ್ಳೂರಿಗೆ ಬಂದ್ವಿ. ಸೊ ಬ್ಯಾಂಗ್ಳೂರಿಗೆ ಬಂದು ನಾವು ನಮ್ಮ ನಮ್ಮ ಊರುಗಳಿಗೆ ಹೋಗಬೇಕಿತ್ತು. ಸೊ ಅಲ್ಲಿ ಅವರು, ನಾನು ನಮ್ಮ ಮನೆಗೆ ಬಂದೆ ಆ್ಯಂಡ್ ಅವ್ರು ಅವ್ರ ಮನೆಗೆ ಹೋದರು. ಇದಾಗಿತ್ತು ನಮ್ಮ ಈ ದಿನದ ವ್ಲಾಗ್. ಹೇಗಿತ್ತು ಅಂತ ಹೇಳ್ಬಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. At Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you for watching. ಇದೇ ರೀತಿ ಇದೇ ರೀತಿ ನನ್ನ ಚಾನಲ್ ನೋಡ್ತಾ.